ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು ಹದಿನಾರನೇ ಬಜೆಟನ್ನು ಮಂಡನೆ ಮಾಡ್ತಾಯಿದ್ದಾರೆ. ಮಾರ್ಚ್ ಏಳನೇ ತಾರೀಕು ಈ ರಾಜ್ಯದ ಬಡ್ಜೆಟನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳು ಮಂಡನೆ ಮಾಡ್ತಾ ಇರೋದ್ರಿಂದ ವಿಶೇಷವಾಗಿ ನಾನು ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇವತ್ತು ಸರ್ಕಾರ ಗಮನಕ್ಕೆ ಹೆಚ್ಚಿನ ವಿಶೇಷ ಅನುದಾನಗಳನ್ನು ಕೊಡಬೇಕು. ಮುಖ್ಯವಾಗಿ ಇವತ್ತು ನೀರಾವರಿ, ಇವತ್ತು ಈ ಎರಡೂ ಜಿಲ್ಲೆಯಲ್ಲಿ ಭಾಳಷ್ಟು ನೀರಾ ನೀರಿನ ಸಮಸ್ಯೆ ಇರೋದರಿಂದ ನೀರಾವರಿ ಯೋಜನೆಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಸರ್ಕಾರ ಗಮನಕ್ಕೆ ತಂದಿದ್ದೀರಿ. ಅದರಲ್ಲಿ ಮುಖ್ಯವಾಗಿ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಈ ಭಾಗದ ರೈತರು ಇವತ್ತು ಕಷ್ಟ ಇರೋದನ್ನ ನಾವು ಗಮನದಲ್ಲಿಟ್ಕೊಂಡು ನಮ್ಮ ಕ್ಷೇತ್ರಕ್ಕೂ ನೀರಾವರಿ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು ಮತ್ತು ಏನು ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಕಂದಾಯ ಭವನ ಭಾಳಷ್ಟು ಹದಗೆಟ್ಟಿದ್ದು ಇವತ್ತು ಹಾಳಾಗಿರೋದ್ರಿಂದ ಈ ರಾಜ್ಯದ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಒಂದು ಕಂದಾಯ ಭವನ ಕೊಡಬೇಕನ್ನೋ ಒಂದು ಮನವಿಯನ್ನು ಸಹ ನಾವು ಕೊಟ್ಟಿದ್ದೀರಿ. ಮತ್ತು ಏನಿವತ್ತು ಎತ್ತಿನೊಳೆ ಅನ್ನೋಂಥದ್ದು ಏನಿದೆ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಕೊಡ್ತೀನಿ ಅಂತ ಹೇಳಿದರು. ಅದು ಭಾಳಷ್ಟು ಕುಂಠಿತವಾಗಿ ನಡೀತಾ ಇರೋದ್ರಿಂದ ಈ ನೀರಾವರಿ ಯೋಜನೆಗೆ ಹೆಚ್ಚಿನ ಗಮನವನ್ನು ಕೊಡಬೇಕಂತ ನಾವು ಸರ್ಕಾರ ಗಮನಕ್ಕೆ ತರ್ತಾ ಇದ್ದೀವಿ.
ಸರ್, ನಿಮ್ಮದೊಂದು ಆಸೆ ಇದೆ ಇಂಜಿನಿಯರಿಂಗ್ ಕಾಲೇಜ್ ಆಗಬೇಕು ಅಂತ.
ಇವತ್ತು ನಮ್ಮ ಒಂದು ಆಸೆ, ಈ ರಾಜ್ಯದಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದ್ದರೆ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ನಮ್ಮ ಕ್ಷೇತ್ರದಲ್ಲಿ ಒಂದು ಶುದ್ಧ ಕುಡಿಯುವ ನೀರಿಗಾಗಿ ಇವತ್ತು ನಾವು ಒಂದು ಸ್ಥಳವನ್ನು ಗುರುತಿಸಿದ್ದೀರಿ. ಒಂದು ಡ್ಯಾಮ್ ಒಂದು ಕಟ್ಟಿ ಇವತ್ತು ಈ ಭಾಗದಲ್ಲಿ ಪ್ರತಿ ಮನೆಗೂ ಇವತ್ತು ಕಾವೇರಿ ಭಾಗದ ಕಾವೇರಿ ನೀರನ್ನು ಯಾವ ರೀತಿ ಇವತ್ತು ಸುಮಾರು ಎರಡು ಮೂರು ಜಿಲ್ಲೆಗಳಲ್ಲಿ ಇವತ್ತು ಕಾವೇರಿ ನೀರು ಅದೇ ರೀತಿ ಕೊಡಬೇಕನ್ನೋ ಒಂದು ನಮಗೊಂದು ಆಸೆ ಇತ್ತು. ಮುಂದಿನ ದಿನಗಳಲ್ಲಿ ಅದನ್ನು ನಾವು ಪ್ರಾಮಾಣಿಕತೆಯಿಂದ ಪ್ರಯತ್ನ ಮಾಡ್ತೇನೆ.
Sir, Z P T P ಬಗ್ಗೆ ಈಗಾಗಲೇ ಹೈಕೋರ್ಟ್ ಒಂದು ಸೂಚನೆ ಕೊಟ್ಟಿದೆ. ನಿಜವಾಗ್ಲೂ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಮಾಡುತ್ತಾ ಸರ್?
ಇವತ್ತು ಹೈಕೋರ್ಟ್ಗೆ ಸರ್ಕಾರದ ಅಡ್ವೊಕೇಟ್ ಜನರಲ್ ಮೇ ಹಂತದೊಳಗಡೆ ನಾವು ಕ್ಯಾಟಗಿರಿ ಅನೌನ್ಸ್ ಮಾಡ್ತೀರಂತ ಈಗಾಗಲೇ ಅವರು ಅಬ್ರಿವೇಟ್ ಕಳಿಸಿದ್ದಾರೆ. ನನ್ನ ಪ್ರಕಾರ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇ ಆದಮೇಲೆ, ಅದು ಆಗಸ್ಟ್ ಆಗ್ಬೋದು, ಸೆಪ್ಟೆಂಬರ್ ಒಳಗಡೆ ಬರ್ತಕ್ಕಂಥ ಒಂದು ಲಕ್ಷಣ ಕಾಣಿಸ್ತಾ ಇದೆ. ಈ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತ್ ಚುನಾವಣೆ ಬಂದ ಮೇಲೆ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷದ ಜಿಲ್ಲಾ ಪಂಚಾಯತಿ ಸದಸ್ಯರು, ತಾಲೂಕು ಪಂಚಾಯತಿ ಹೆಚ್ಚಿನ ನಮ್ಮ ಮುಖಂಡರು ಅಧಿಕಾರಕ್ಕೆ ತರ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ.
ಸರ್, ಇದೇ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಕಂಟೆಂಪ್ಟ್ ಆಫ್ ಕೋರ್ಟಲ್ಲಿ ಪೆನಾಲ್ಟಿ ಕೂಡ ಕಟ್ಟಿದೆ.
ಹೌದು,
ಆದರೆ ಈ ಬಾರಿ ಕೂಡ ಕೋರ್ಟು ಆದೇಶನ ಹೊರಡಿಸಿರೋದ್ರಿಂದ ಈ ಸರ್ಕಾರ ನಿಜವಾಗ್ಲೂ ಪಂಚಾಯತಿ ಚುನಾವಣೆಗಳು ನಡೆಸೋದಕ್ಕೆ ಯಾಕೆ ಹಿಂದೇಟಾಗ್ತಾ ಇದೆ?
ಇವತ್ತು ಪಂಚಾಯತಿ ಚುನಾವಣೆಯಲ್ಲಿ ನಿಲ್ಲಕ್ಕೆ ಕಾರಣ ಕ್ಯಾಟಗಿರಿ ರಿಸರ್ವೇಷನ್ಸು ಸಮಸ್ಯೆ ಆದಾಗ ಇದು ನಿಂತಿರೋಂಥದ್ದು. ಆ ರಿಸರ್ವೇಷನ್ ಸಂಬಂಧಪಟ್ಟಂಗೆ ಈಗಾಗಲೇ ಸರ್ಕಾರದಲ್ಲಿ ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದಾರೆ.
ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ನಡೀತಕ್ಕಂಥದ್ದು ಸತ್ಸಿದ್ಧ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.